ನಮಸ್ತೆ, ನಾನು Shobha Vinod. Welcome to my channel. ಕಳೆದ ಎರಡು ವಿಡಿಯೋಗಳಲ್ಲಿ ನಾನು ಶಿವರಾತ್ರಿ ಜಾಗರಣೆಯನ್ನು ಹೇಗೆ ಆಚರಿಸ್ತಾ ಇದ್ದೀವಿ ಅಂತ ತೋರಿಸಿದ್ದೀನಿ. ನಾವು ಇವಾಗ ಬಂದಿರುವಂಥದ್ದು ಪ್ರಸನ್ನ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ, ಗೀತಾ ರೋಡ್, ಮೈಸೂರಿಗೆ. ಸುಮಾರು ನಾವಿಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಬೆಳಗಿನ ಜಾವ 3, 3:30 ಆಗಿತ್ತು ಅನಿಸುತ್ತೆ. ನೋಡಿ, ಎಲ್ಲ ಬಸ್ ಇಳಿದು ಎಷ್ಟು ಖುಷಿ ಖುಷಿಯಾಗಿ ಬರ್ತಾ ಇದ್ದಾರೆ. ಅವ್ರಿಗೆ ಸ್ಟ್ರೈನ್ ಅನ್ನೋದೇ ಇಲ್ಲ. ಮಧ್ಯ ಬೆಳಗಿನ ಜಾವ, ಸುಮಾರು ಬೆಳಗಿನ ಜಾವ 3:30 ಟೈಮು. ನೋಡಿ, ಎಲ್ಲರೂ ಖುಷಿ ಖುಷಿಯಾಗಿ ಬಸ್ ಇಳಿದು ನಡ್ಕೊಂಡು ಬರ್ತಾ ಇದ್ದಾರೆ. ಯಾರಿಗೂ ಮುಖದಲ್ಲಿ ಆಯಾಸ ಏನೂ ಇಲ್ಲ. ಅವ್ರಿಗೆ ದೇವ್ರನ್ನ ನೋಡುವಂಥ ಕಾತರ ಮತ್ತು ಜಾಗರಣೆ ಮಾಡ್ತಾಯಿದ್ದೀವಿ ಅನ್ನುವಂಥ ಖುಷಿ ಮನಸ್ಸಲ್ಲಿದೆ, ತೃಪ್ತಿ ಒಂದು ಮನಸ್ಸಿನಲ್ಲಿದೆ. ಆವಾಗ ಆ ತೃಪ್ತಿ ಅಥವಾ ಖುಷಿ ಎರಡೂ ಮನಸ್ಸಲ್ಲಿದ್ದಾಗ ಆಯಾಸ ಅನ್ನೋದು ಕಾಣೋದಿಲ್ಲ. ಇಲ್ಲಿ ದೇವರಿಗೆ ಅಭಿಷೇಕ ನಡೀತಾ ಇತ್ತು. ನಾವು ಅದನ್ನು ವೀಕ್ಷಣೆ ಮಾಡಿ ನಂತರ ನಾವು ಹೊರಟಿದ್ದು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ, KG Koppal. ಇಲ್ಲಿಗೆ ಭೇಟಿ ನೀಡಿದ್ವಿ. ಇಲ್ಲಿಗೆ ನಾವು ಭೇಟಿ ನೀಡುವಷ್ಟರಲ್ಲಿ ಶಿವನಿಗೆ ಅಭಿಷೇಕವಾಗಿ ಒಳ್ಳೆ ಅಲಂಕಾರವಾಗಿತ್ತು. ಆ ಅಲಂಕಾರ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು, ಕಣ್ತುಂಬಿ ಬಂತು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಏನು ರಶ್ ಇರಲಿಲ್ಲ. ಆಗ ನಮ್ಮ ಗೆಳತಿಯರೆಲ್ಲ ಒಂದು ದೇವರ ಸ್ತುತಿಯನ್ನು ಆಡಿದ್ವಿ. ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನವನ್ನು ನೋಡಿಕೊಂಡು ನಾವು ನಂತರ ಹೊರಟಿದ್ದು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ, ಒಂಟಿಕೊಪ್ಪಲ್. ಇಲ್ಲಿ ತಲುಪೋಷ್ಟರಲ್ಲಿ 4:30 ಆಗಿತ್ತು. ಇಲ್ಲಿ ವಿಶೇಷವಾದ ಅಲಂಕಾರ, ವಿಶೇಷವಾದ ಪೂಜೆ. ನೋಡಿ, ಇಲ್ಲಿ ಇದು ಈ ದೇವಸ್ಥಾನ ಸ್ಥಾಪನೆ ಆಗಿದ್ದು 1942ರಲ್ಲಿ. ಇಲ್ಲಿ ತುಂಬ ಜನ ಇದ್ದರು. ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಒಂದೇ ದೇವಸ್ಥಾನದಲ್ಲಿ ನಾವು 12 ಜ್ಯೋತಿರ್ಲಿಂಗಗಳ ದರ್ಶನವನ್ನು ಪಡೆಯಬಹುದು. ನೋಡಿ, ಸೋಮನಾಥೇಶ್ವರ ಜ್ಯೋತಿರ್ಲಿಂಗ. ನಂತರ ನೋಡಿದ್ದು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ನಂತರ ನಾವು ನೋಡಿದ್ದು ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ ಸ್ವಾಮಿ, ಮತ್ತು ಇಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿದು ಒಂದು ಮೂರ್ತಿಯನ್ನು ಮಾಡಿ ಅಲ್ಲಿ ಬಿಲ್ವಾರ್ಚನೆಯನ್ನು ಮಾಡಿಟ್ಟಿದ್ದಾರೆ. ಅದನ್ನು ಸಹ ನಾವು ನೋಡ್ಬೋದು. ಭೀಮಾಶಂಕರ, ನಂತರ ತ್ರ್ಯಂಬಕೇಶ್ವರ, ವೈದ್ಯನಾಥ, ಈ ಥರ 12 ಜ್ಯೋತಿರ್ಲಿಂಗಗಳನ್ನು, ನಾಗೇಶ್ವರ, ನಂತರ ನಾವು ನೋಡಿ ಸೋಮನಾಥೇಶ್ವರ. ಹೀಗೆ ಜ್ಯೋತಿರ್ಲಿಂಗಗಳನ್ನು ನಾವು ವೀಕ್ಷಣೆ ಮಾಡಿದ್ವಿ. ಅಲ್ಲಿಂದ ಹೊರಗಡೆ ಬರೋಷ್ಟರಲ್ಲಿ 5 ಗಂಟೆ ಆಗಿತ್ತು. ನಂತರ ನಾವು ಹೋಗಿದ್ದು ಭೋಗಲಿಂಗೇಶ್ವರ, ಅದು ರಿಂಗ್ ರೋಡ್ನಲ್ಲಿದೆ. ಭೋಗಲಿಂಗೇಶ್ವರ ಬರೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಅಲ್ಲಿ ಅಭಿಷೇಕ ಎಲ್ಲ ಮುಗಿದು ಅಲಂಕಾರ ಎಲ್ಲ ಮುಗಿದಿತ್ತು. ಅಲ್ಲಿ ಸಹ ನಾವು ದೇವರ ಸ್ತುತಿಯನ್ನು ಮಾಡಿ ಈ ಜಾಗರಣೆಯನ್ನು ಸಂಪೂರ್ಣ ಮಾಡಿದೆವು. ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ನಮ್ಮ ಗುರುಗಳಾದ ಶ್ರೀಮತಿ ವಿಜಯ ಸುದರ್ಶನ್ ಅವರಿಗೂ ಮತ್ತು ಎಲ್ಲ ಗೆಳತಿಯರಿಗೂ ಧನ್ಯವಾದಗಳು. ಶಿವರಾತ್ರಿ ದಿವಸ ನಮಗೆ ಒಂದು ನನ್ನೇಶ್ವರ ಸ್ವಾಮಿ ಹಿನ್ಕಲ್ ಅನ್ನೋ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಸಿಕ್ಕಿತ್ತು. ದೇವರ ಸ್ತುತಿಯನ್ನು ಮಾಡುವಂಥ ಅಥವಾ ದೇವರ ಭಜನೆ ಮಾಡುವಂಥ ಒಂದು ಸದಾವಕಾಶ ನಮಗೆ ಸಿಕ್ಕಿತ್ತು ನಮ್ಮ ಗುರುಗಳ ಮುಖಾಂತರ. ಇದು ನನ್ನೇಶ್ವರ ಸ್ವಾಮಿ. ಇಲ್ಲೊಂದು ಆಚರಣೆ ಇತ್ತು, ಅದನ್ನು ನಾನು ಕ್ಯಾಪ್ಚರ್ ಮಾಡಿದೆ. ಅದೇನು ಅಂತ ನಮಗೆ ಗೊತ್ತಾಗಲಿಲ್ಲ, ನಮಗೆ ಪ್ರೋಗ್ರಾಮ್ ಟೈಮ್ ಆಗಿತ್ತು. ನಾವಿಷ್ಟು ಜನ ಸಹ ಸ್ಟೇಜ್ ಮೇಲೆ ಕೂತ್ಕೊಂಡು ದೇವರ ಸ್ತುತಿಯನ್ನು ಅಥವಾ ದೇವರ ಭಜನೆಯನ್ನು ಆಡಿದ್ವಿ. ನಮ್ಮ ಗುರುಗಳಾದ ಶ್ರೀಮತಿ ವಿಜಯ ಸುದರ್ಶನ್ ಅವರಿಗೆ ಧನ್ಯವಾದಗಳು ಹಾಗೂ ಎಲ್ಲ ಗೆಳತಿಯರಿಗೂ ಧನ್ಯವಾದಗಳು. ಇದೇ ರೀತಿ ನಾವು ಮುಂದಿನ ವರ್ಷವೂ ಸಹ ಶಿವರಾತ್ರಿ ಜಾಗರಣೆಯನ್ನು ಆಚರಿಸೋಣ. ಬೇರೆ ಯಾರಾದರೂ ಶಿವರಾತ್ರಿ ಜಾಗರಣೆ ಮಾಡುವುದಾದರೆ ಮೈಸೂರಿನಲ್ಲಿ ಈ ವಿಡಿಯೋ ನೋಡಿದರೆ ನಿಮಗೆ ಅನುಕೂಲವಾಗುತ್ತದೆ. Thank you so much. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.